ಸ್ಲಂ ಜನಾಂದೋಲನ್ ಕರ್ನಾಟಕ ರಾಜ್ಯ ಸಂಘಟನೆಯ ನೇತೃತ್ವದಲ್ಲಿ ಮತ್ತು ಗದಗ ಜಿಲ್ಲಾ ಸ್ಲಂ ಸಮಿತಿಯ ಒಂದು ಸಹಕಾರದಲ್ಲಿ ಬರುವಂಥ ಹದಿಮೂರನೇ ತಾರೀಕು ಸ್ವರ್ಣಸೌಧ ಅಧಿವೇಶನ ಸಂದರ್ಭದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ ನಮ್ಮ ಸ್ಲಂ ಜನರ ಪ್ರಮುಖ ಐದು ಬೇಡಿಕೆಗಳಾದ ಸ್ಲಂ ಜನರಿಗೆ ಹಕ್ಕುಪತ್ರ ಕೊಡಬೇಕು ಹಕ್ಕುಪತ್ರ ಜೊತೆಗೆ ಈ ಖಾತ ಹಂಚಿಕೆ ಮಾಡಬೇಕು ಸ್ಲಂ ಕುಟುಂಬಗಳಿಗೆ ಅಂತೇಳಿ ಬೇಡಿಕೆ ಇಡ್ತಾ ಇದ್ವಿ ಅದರ ಜೊತೆಗೆ ಈಗಾಗಲೇ ರಾಜ್ಯ ಸರ್ಕಾರ ಎರಡು ಸಾವಿರ ಇಪ್ಪತ್ತರಿಂದ ಏನು ಖಾಸಗಿ ಸ್ಲಂ ಘೋಷಣೆನ ಬಂದ್ ಮಾಡಿದೆ ಅದು ತಕ್ಷಣ ಕೈ ಬಿಟ್ಟು ಖಾಸಗಿ ಭೂಮಾಲಕ ಭೂಮಾಲಕತ್ವದಲ್ಲಿ ಇರತಕ್ಕಂಥ ಕೊಳಗೇರಿ ಪ್ರದೇಶಗಳನ್ನು ಘೋಷಣೆ ಮಾಡಿ ಆ ಒಂದು ನಾಗರಿಕ ಸೌಲಭ್ಯಗಳನ್ನು ಒದಗಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ವಿ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ರಾಜ್ಯ ಸರ್ಕಾರದ ಬಜೆಟ್ ಬಜೆಟಲ್ಲಿ ಕೊಳಗೇರಿ ಪ್ರದೇಶಗಳ ಜನಸಂಖ್ಯೆ ಅನುಗುಣವಾಗಿ ಬಜೆಟನ್ನು ಅನುದಾನ ಕೊಡಬೇಕು ಅಂತೇಳಿ ಈ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ವಿ ಅದರ ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಈಗಾಗಲೇ ಸುಮಾರು ಲಕ್ಷಾಂತರ ಮನೆಗಳು ರಾಜ್ಯದ ಕೊಳಗೇರಿ ಪ್ರದೇಶಗಳಲ್ಲಿ ಕಟ್ತಾ ಇದ್ದಾರೆ ಅದನ್ನು ಆಮೇಗತೆಯಲ್ಲಿ ಸಾಗುತ್ತಿರುವ ಇರುವುದರಿಂದ ತಕ್ಷಣ ಫಲಾನುಭವಿಗಳಿಗೆ ಆದಷ್ಟು ಬೇಗನೆ ಮನೆಗಳು ನಿರ್ಮಾಣ ಮಾಡಿ ಹಂಚಿಕೆ ಮಾಡಬೇಕು ಅಂತೇಳಿ ಕೂಡ ಒತ್ತಾಯನ ಮಾಡ್ತಾ ಇದ್ವಿ ಅದರ ಜೊತೆಗೆ ವಸತಿ ಇಲಾಖೆ ಸಚಿವರು ಮತ್ತು ವಸತಿ ಇಲಾಖೆ ಕಾರ್ಯದರ್ಶಿಗಳು ಕೊಳಿಗೇರಿ ಪ್ರದೇಶಗಳ ಏನು ಅಭಿವೃದ್ಧಿ ಮತ್ತು ವಸತಿ ಹಾಗೂ ಹಕ್ಕರೆಗಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅದನ್ನು ಸರ್ಕಾರ ತಕ್ಷಣ ಅದನ್ನು ಗಂಭೀರ ಗಂಭೀರವಾಗಿ ಪರಿಗಣಿಸಿ ಈ ಒಂದು ಇಲಾಖೆ ವಸತಿ ಇಲಾಖೆ ಸಚಿವರಿಗೆ ಮತ್ತು ಕಾರ್ಯದರ್ಶಿಗಳ ಒಂದು ಸಚಿವರು ಮತ್ತು ಕಾರ್ಯದರ್ಶಿಗಳ ಮೇಲೆ ರಾಜ್ಯದ ಮುಖ್ಯಮಂತ್ರಿಗಳು ಕ್ರಮ ತೆಗ ತೆಗೋಬೇಕು ಮತ್ತು ವಸ್ತಿ ಇಲಾಖೆ ಸಚಿವರು ಮತ್ತು ಕಾರ್ಯದರ್ಶಿಗಳು ಏನು ಖಾಸಗಿ ಸಿಲಂಗಳ ಘೋಷಣೆಗೆ ಅದನ್ನು ಅಡೆತಡೆ ಮಾಡಿದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಖಾಸಗಿ ಸಿಲಂಗಳು ಘೋಷಣೆ ಆಗಬೇಕು ಮತ್ತು ಇಲಾಖೆ ವಸತಿ ಇಲಾಖೆ ಸಚಿವರು ಮತ್ತು ಕಾರ್ಯದರ್ಶಿಗಳ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳ ಕೈಗೊಳ್ಳಬೇಕು ಅಂತೇಳಿ ಆ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತೇಳಿ ಹದಿಮೂರರಂದು ನಾವು ಸ್ವರ್ಣಸೌಧ ಮುಂದೆ ಪ್ರತಿಭಟನೆ ನಡೆಸ್ತಾ ಈ ಒಂದು ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಒಂದು ಸಾವಿರ ಜನ ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಗದಗ ಜಿಲ್ಲಾ ಸ್ಲಂ ಸಮಿತಿಯಿಂದ ಒಂದು ನೂರು ಜನ ನಾವು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ವಿ ಧನ್ಯವಾದ